ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ukrain ಮತ್ತು russia ನಡುವಿನ ಸಂಘರ್ಷ, ukrain ನಲ್ಲಿ ಸಿಲುಕಿರೋ ಭಾರತೀಯ ವಿದ್ಯಾರ್ಥಿಗಳು, ಅವರನ್ನು ಸುರಕ್ಷಿತವಾಗಿ ಕರ್ಕೊಂಡು ಬರೋದಕ್ಕೆ ನಡೀತಿರೋ ಪ್ರಯತ್ನಗಳು, ಅದರ ನಡುವೆ ಕರ್ನಾಟಕದ ವಿದ್ಯಾರ್ಥಿ ನವೀನ್ ಜ್ಞಾನಗೌಡರವರ ದುರಂತ ಅಂತ್ಯ, ಇವೆಲ್ಲ ಕೂಡ ಭಾರತದ ವೈದ್ಯಕೀಯ ಶಿಕ್ಷಣದ ಕುರಿತಾದ ಚರ್ಚೆಗೆ ಕಾರಣ ಆಗ್ತಾ ಇವೆ. ಇದೇ ಹಂತದಲ್ಲಿ ಇಲ್ಲಿ ಅರ್ಹತಾ ಪರೀಕ್ಷೆಗಳನ್ನು ಪಾಸ್ ಮಾಡಲಾಗದವರು ವಿದೇಶಗಳಿಗೆ ವೈದ್ಯಕೀಯ ಶಿಕ್ಷಣಕ್ಕೆ ಹೋಗ್ತಾರೆ ಅನ್ನೋ ಸಚಿವ ಪ್ರಹ್ಲಾದ್ ಜೋಶಿ ಅವರ ಮಾತು ಕೂಡ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಹಾಗೆ ವೈದ್ಯಕೀಯ ಶಿಕ್ಷಣದ ಪ್ರವೇಶಕ್ಕಾಗಿ ನಡೀತಿರೋ NEET ಎಕ್ಸಾಮ್ ವಿರುದ್ಧ ಕರ್ನಾಟಕದಲ್ಲಿ ಅಭಿಯಾನ ಆರಂಭ ಆಗಿದೆ. NEET ಪರೀಕ್ಷೆಗಳಿಂದಾಗಿ ಕನ್ನಡದ ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣಕ್ಕೆ ಸೀಟ್ ಸಿಗ್ತಿಲ್ಲ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇವೆ. ಹಾಗಾದ್ರೆ ಏನಿದು ವಿವಾದ? ukrain ಅಂತಹ ದೇಶಗಳಲ್ಲಿ ಓದಿ ಬರ್ತಿರೋ ವಿದ್ಯಾರ್ಥಿಗಳು ಇಲ್ಲಿ ನಡೆಯುವ ಅರ್ಹತಾ ಪರೀಕ್ಷೆಗಳಲ್ಲಿ ತೇರ್ಗಡೆ ಆಗ್ತಿಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜಾನಾ? ಇಷ್ಟಕ್ಕೂ ಭಾರತದ ವಿದ್ಯಾರ್ಥಿಗಳು ಇಷ್ಟೊಂದು ಪ್ರಮಾಣದಲ್ಲಿ ವಿದೇಶಗಳಿಗೆ ಹೋಗ್ತಾ ಇರೋದು ಯಾಕೆ ಅನ್ನೋ ಬಗ್ಗೆ ಇಲ್ಲೊಂದಷ್ಟು ಮಾಹಿತಿಯನ್ನ ನೋಡೋಣ. ಗೆಳೆಯರೆ, ಇವತ್ತು ಭಾರತದಲ್ಲಿ ವೈದ್ಯಕೀಯ ಚಿಕಿತ್ಸೆಗಳು ದುಬಾರಿ ಆಗ್ತಾ ಇರೋ ಕಾರಣದಿಂದಲೋ ಏನೋ ಬಹುತೇಕ ಪೋಷಕರು ತಮ್ಮ ಮಕ್ಕಳು ಡಾಕ್ಟರ್ ಆಗಲಿ ಅಂತ ಬಯಸ್ತಾರೆ. ಡಾಕ್ಟರ್ ಆಗಿಬಿಟ್ರೆ ಹೆಂಗೋ ಬದುಕು ನಡೆದು ಹೋಗ್ಬಿಡುತ್ತೆ, ಸಾಕಷ್ಟು ಸಂಪಾದನೆ ಆಗುತ್ತೆ, ಲೈಫಲ್ಲಿ ಮಗ ಮಗಳು ಸೆಟ್ಲ್ ಆಗಿಬಿಡ್ತಾರೆ ಅನ್ನೋ ನಂಬಿಕೆ. ಹೀಗಾಗಿ ಸಾಲ ಸೋಲ ಮಾಡಿ ಬ್ಯಾಂಕ್ಗಳಿಂದ ಲೋನ್ ತಗೊಂಡು ಮನೆ ಮಠಗಳನ್ನು ಅಡ ಇಟ್ಟು ಮಕ್ಕಳನ್ನ ಡಾಕ್ಟರ್ ಮಾಡುವ ನಿರ್ಧಾರಕ್ಕೆ ಮಧ್ಯಮ ವರ್ಗದ ಪೋಷಕರು ಬರ್ತಾರೆ. ಆದ್ರೆ ಹೀಗೆ ಡಾಕ್ಟರ್ ಆಗಬೇಕು ಅನ್ನೋ ಪ್ರತಿ ಪೋಷಕನ ಕನಸು ಕೂಡ ಈಡೇರೋದು ಕಷ್ಟ. ಅದರಲ್ಲೂ ಕೆಲವೊಮ್ಮೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಕೂಡ ವೈದ್ಯಕೀಯ ಶಿಕ್ಷಣದಿಂದ ವಂಚಿತರಾಗೋದಿದೆ. ಇದಕ್ಕೆ ಎರಡು ಕಾರಣಗಳಿವೆ. ಒಂದು, ಇತ್ತೀಚೆಗೆ ಅತಿ ಹೆಚ್ಚು ಮಂದಿ ವೈದ್ಯರಾಗಬೇಕು ಅಂತ ಅಂದ್ಕೋತಾ ಇರೋದು ಮತ್ತು ಅದಕ್ಕಿರೋ ಬೇಡಿಕೆಗೆ ತಕ್ಕಷ್ಟು ಕಾಲೇಜುಗಳು ಹಾಗೂ ಸೀಟುಗಳನ್ನು ಒದಗಿಸೋದಕ್ಕೆ ನಮ್ಮ ಶಿಕ್ಷಣ ನೀತಿ ಮತ್ತು ಮೂಲ ಸೌಕರ್ಯಗಳು ವಿಫಲ ಆಗ್ತಾ ಇರೋದು. ಗೆಳೆಯರೆ, ಇವತ್ತು ನಾವು ಅಭಿವೃದ್ಧಿ ಹೊಂದಿದ ಮತ್ತು ಹಿಂದುಳಿದ ಅನ್ನೋ ಎರಡು ಭಾರತಗಳನ್ನು ಕಾಣ್ತೀವಿ. ಉತ್ತರ ಭಾರತ ಬಹುತೇಕ ಇವತ್ತಿಗೂ ಕೂಡ ಅಭಿವೃದ್ಧಿಯಿಂದ ವಂಚಿತವಾಗಿದೆ. ಈ ದೇಶವನ್ನ ಅತಿ ಹೆಚ್ಚು ಆಳಿದ್ದು ಉತ್ತರ ಭಾರತದವರೇ ಆದರೂ ಕೂಡ ಅಭಿವೃದ್ಧಿ ಅಂತ ಬಂದಾಗ ದಕ್ಷಿಣದಷ್ಟು ಉತ್ತರದಲ್ಲಿ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಕಾರಣಗಳನ್ನು ನಾವಿಲ್ಲಿ ಚರ್ಚೆ ಮಾಡೋದು ಬೇಡ. ಉತ್ತರ ಭಾರತ ಹಿಂದುಳಿದಿದೆ. ದಕ್ಷಿಣದ ರಾಜ್ಯಗಳು ದೇಶಕ್ಕೆ ಅತಿ ಹೆಚ್ಚು ತೆರಿಗೆಯನ್ನು ಕೊಡುತ್ತವೆ. ದಕ್ಷಿಣದ ರಾಜ್ಯಗಳಲ್ಲಿ ಶಿಕ್ಷಣದ ವ್ಯವಸ್ಥೆ ಉತ್ತರಕ್ಕೆ ಹೋಲಿಸಿದರೆ ತುಂಬಾನೇ ಚೆನ್ನಾಗಿದೆ. ದಕ್ಷಿಣದ ರಾಜ್ಯಗಳು ಸಾಕಷ್ಟು ಉತ್ತರ ಭಾರತೀಯರಿಗೆ ಕೆಲಸ ಒದಗಿಸಿಕೊಡುತ್ತವೆ. ಹಾಗೆ ವೈದ್ಯಕೀಯ ಶಿಕ್ಷಣ ಅಂತ ಬಂದಾಗ ಕೂಡ ಮಹಾರಾಷ್ಟ್ರವನ್ನೂ ಒಳಗೊಂಡ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ವೈದ್ಯಕೀಯ ಕಾಲೇಜುಗಳಿವೆ. ದೇಶದಲ್ಲಿರುವ ಒಟ್ಟು 543 ವೈದ್ಯಕೀಯ ಮಹಾವಿದ್ಯಾಲಯಗಳ ಪೈಕಿ 48% medical ಕಾಲೇಜುಗಳು ದಕ್ಷಿಣದ 6 ರಾಜ್ಯಗಳಲ್ಲಿವೆ. ಇನ್ನು ಇಡೀ ಭಾರತದಲ್ಲೇ ಅತಿ ಹೆಚ್ಚು ವೈದ್ಯಕೀಯ ಮಹಾವಿದ್ಯಾಲಯಗಳನ್ನು ಹೊಂದಿರುವುದು ನಮ್ಮ ಕರ್ನಾಟಕ. ಇಲ್ಲಿ ಸದ್ಯಕ್ಕೆ 60 ಮೆಡಿಕಲ್ ಕಾಲೇಜುಗಳಿವೆ. ಆ ಪೈಕಿ 19 ಸರ್ಕಾರಿ ಕಾಲೇಜುಗಳಾದ್ರೆ ಇನ್ನು ಉಳಿದಿರೋದು ಖಾಸಗಿ ಕಾಲೇಜುಗಳು. ಈ ಹಿಂದೆ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಗಳು ವಿಭಜನೆ ಆಗೋದಕ್ಕೂ ಮುನ್ನ ಈ ಹೆಗ್ಗಳಿಕೆಗೆ ಅಖಂಡ ಆಂಧ್ರ ಪ್ರದೇಶ ಕಾರಣ ಆಗಿತ್ತು. ಅಲ್ಲಿ ಆಗ ಒಟ್ಟು 64 ವೈದ್ಯಕೀಯ ಕಾಲೇಜುಗಳಿದ್ವು. ಈಗ ಆಂಧ್ರ ಪ್ರದೇಶದಲ್ಲಿ 31, ತೆಲಂಗಾಣದಲ್ಲಿ 33 ಮಹಾವಿದ್ಯಾಲಯಗಳಿವೆ. ಇದನ್ನು ಹೊರತುಪಡಿಸಿದ್ರೆ ಮಹಾರಾಷ್ಟ್ರದಲ್ಲಿ 56, ತಮಿಳುನಾಡಲ್ಲಿ 50, ಕೇರಳದಲ್ಲಿ 32, ಗೋವಾ ಹಾಗೂ ಅಂಡಮಾನ್ ನಿಕೋಬಾರಲ್ಲಿ ತಲಾ ಒಂದು ವೈದ್ಯಕೀಯ ಕಾಲೇಜುಗಳಿವೆ. ಅಂದರೆ ಭಾರತದಲ್ಲಿರೋ ಒಟ್ಟು 543 ಮೆಡಿಕಲ್ ಕಾಲೇಜುಗಳ ಪೈಕಿ 264 ವೈದ್ಯಕೀಯ ಕಾಲೇಜುಗಳು ದಕ್ಷಿಣ ಭಾರತದಲ್ಲಿವೆ. ಹೀಗಿದ್ರೂ ಕೂಡ ಇಲ್ಲಿನ ವಿದ್ಯಾರ್ಥಿಗಳಿಗೆ MBBS ಮಾಡೋದಕ್ಕೆ ವಿದೇಶಗಳಿಗೆ ಹೋಗಬೇಕಾದ ಪರಿಸ್ಥಿತಿ ಇದೆ. ಯಾಕೆ ಹೀಗೆ ಅಂತ ನೋಡಿದ್ರೆ, ಒಂದು ನಮ್ಮಲ್ಲಿನ ವೈದ್ಯಕೀಯ ಸೀಟುಗಳ ಸಂಖ್ಯೆ ಹಾಗೂ ಅದರ ಆಕಾಂಕ್ಷಿಗಳ ಸಂಖ್ಯೆಯ ನಡುವೆ ಇರುವ ಅಜಗಜಾಂತರ ವ್ಯತ್ಯಾಸ. ಎರಡನೇದು, ಇಲ್ಲಿ ಪ್ರವೇಶ ಪರೀಕ್ಷೆಗಳಿಗಾಗಿ ನಡೀತಾ ಇರೋ NEET ಎಕ್ಸಾಮ್ ಅಲ್ಲಿ ಇಡೀ ದೇಶದ ವಿದ್ಯಾರ್ಥಿಗಳ ಜೊತೆಗೆ ಕಾಂಪೀಟ್ ಮಾಡಬೇಕಾಗಿ ಬರ್ತಿದೆ ಅನ್ನೋದು. ನಮ್ಮ ಖಾಸಗಿ ಮೆಡಿಕಲ್ ಕಾಲೇಜುಗಳಲ್ಲಿ ಡೊನೇಷನ್ ಕೊಡೋ ಶಕ್ತಿ ನಮ್ಮ ಪೋಷಕರಿಗೆ ಇಲ್ಲ ಅನ್ನೋದು. ಹೀಗೆ ಸಾಕಷ್ಟು ಕಾರಣಗಳು ಇಲ್ಲಿವೆ. ಇಲ್ಲಿ ಇಡೀ ದೇಶದ ಬೇರೆ ಬೇರೆ ರಾಜ್ಯಗಳ ಮಕ್ಕಳ ಜೊತೆಗೆ ಕಾಂಪೀಟ್ ಮಾಡೋ ಸಾಮರ್ಥ್ಯ ನಮ್ಮ ಮಕ್ಕಳಿಗಿಲ್ಲ ಅಂತಲ್ಲ. ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಇಂಗ್ಲಿಷ್ ಹಾಗೂ ಹಿಂದಿಲಿ ಪರೀಕ್ಷೆ ಬರೀಬೇಕು ಅಂದಾಗ ಸ್ವಲ್ಪ ಡಲ್ ಹೊಡಿತಾರೆ. ಯಾಕೆಂದ್ರೆ ಗ್ರಾಮೀಣ ಮಕ್ಕಳಿಗೆ ಇಂಗ್ಲಿಷ್ ಮೀಡಿಯಂ ಶಿಕ್ಷಣ ಸಿಗ್ತಿಲ್ಲ ಅನ್ನೋ ಕಾರಣಕ್ಕೆ. ಹೀಗಾಗಿ ಸಾಕಷ್ಟು ಪ್ರತಿಭಾವಂತ ಮಕ್ಕಳು ಕೂಡ ಸೀಟು ವಂಚಿತರಾಗ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ತಮಿಳುನಾಡು ಸರ್ಕಾರ ನೇರವಾಗಿ ನೀಟನ್ನು ವಿರೋಧಿಸುವ ಕೆಲಸವನ್ನು ಮಾಡ್ತಿರೋದು ಅಷ್ಟೇ ಅಲ್ಲದೆ, ಅಲ್ಲಿನ ಮುಖ್ಯಮಂತ್ರಿ MK Stalin 12 ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು NEET ಪರೀಕ್ಷೆಯ ವ್ಯವಸ್ಥೆಯನ್ನು ಬದಲಿಸಬೇಕು ಅಥವಾ NEET ಪರೀಕ್ಷೆಯನ್ನೇ ರದ್ದುಗೊಳಿಸಿ ಹಿಂದಿದ್ದ ಎಂಟ್ರೆನ್ಸ್ ಪರೀಕ್ಷೆಗಳನ್ನೇ ಮಾನದಂಡವಾಗಿ ಇಟ್ಕೋಬೇಕು ಅನ್ನೋ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗಂತ ಹಿಂದಿದ್ದ ಪರೀಕ್ಷೆ ತುಂಬಾನೇ ಚೆನ್ನಾಗಿತ್ತು ಅಂತಲೋ ಅಥವಾ ಕರ್ನಾಟಕದ ಎಲ್ಲರಿಗೂ ಅದರಲ್ಲಿ ಸೀಟ್ ಸಿಗುತ್ತಿತ್ತು ಅಂತಲೋ ಅಲ್ಲ. ಇಲ್ಲಿ NEET ಪರೀಕ್ಷೆಯಲ್ಲಿ ಪ್ರಾದೇಶಿಕ ಭಾಷೆಯಲ್ಲಿ ಕೂಡ ಪರೀಕ್ಷೆ ಬರೆಯುವ ಅವಕಾಶವನ್ನು ಮಕ್ಕಳಿಗೆ ಒದಗಿಸಿಕೊಡಬೇಕು ಅನ್ನೋದು ಡಿಮ್ಯಾಂಡ್. ಇನ್ನು ಕರ್ನಾಟಕದಲ್ಲಿ ಕೂಡ NEET ವಿರುದ್ಧದ ಅಭಿಪ್ರಾಯಗಳು ಹೊರಬರ್ತಾ ಇದ್ದು, NEET ಪರೀಕ್ಷೆಯನ್ನೇ ರದ್ದು ಮಾಡಿ ಅನ್ನೋ ಅಭಿಯಾನಗಳು ಶುರುವಾಗಿವೆ. ಹೀಗಿದ್ರೂ ಕೇಂದ್ರ ಸರ್ಕಾರ ಮಾತ್ರ NEET ಪರೀಕ್ಷೆಯನ್ನು ಮುಂದುವರಿಸ್ತಾ ಇದೆ. ಈ NEET ಅನ್ನು ಎದುರಿಸೋದಕ್ಕಾಗದೆ, ಅದಕ್ಕೆ ಬೇಕಿರೋ ಪೂರ್ವ ತಯಾರಿಗಳು ಗ್ರಾಮೀಣ ಭಾಗದ ಮಕ್ಕಳಿಗೆ ಸಿಗದೆ ಅವರು ವೈದ್ಯರಾಗುವ ಕನಸು ಕನಸಾಗಿ ಉಳಿತಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇದಲ್ಲದೆ ನಮ್ಮ ಭಾರತದಲ್ಲಿ ಸಾಮಾನ್ಯವಾಗಿ 5 ವರ್ಷಗಳ MBBS course ಅನ್ನು ಮುಗಿಸೋ ಹೊತ್ತಿಗೆ ಏನಿಲ್ಲ ಅಂದ್ರೂ 50 ಲಕ್ಷದವರೆಗೆ ಖರ್ಚಾಗತ್ತೆ. ಇನ್ನು ಪೇಮೆಂಟ್ ಸೀಟು ಅಥವಾ ಮ್ಯಾನೇಜ್ಮೆಂಟ್ ಸೀಟುಗಳ ಕಥೆಯನ್ನಂತೂ ಕೇಳೋ ಹಾಗೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಒಂದೊಂದು ಸೀಟ್ ಕೂಡ ಕೋಟಿ ಕೋಟಿ ಬೆಲೆಗೆ ಮಾರಾಟ ಆಗುತ್ತೆ. ಮೆಡಿಕಲ್ ಸೀಟ್ ಅನ್ನೋದೇ ನಮ್ಮಲ್ಲೊಂದು ದೊಡ್ಡ ಮಾಫಿಯಾ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಸಾಕಷ್ಟು ಜನರ ಮೇಲೆ ಮೆಡಿಕಲ್ ಸೀಟ್ ದಂಧೆಯ ಕೇಸುಗಳು ಕೂಡ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿವೆ. ಇಲ್ಲಿ ಮೆಡಿಕಲ್ ಸೀಟಿಗೆ ಡಿಮ್ಯಾಂಡ್ ಎಷ್ಟಿದೆ ಅಂದ್ರೆ, ನಮ್ಮ ಕರ್ನಾಟಕದ ವಿಷಯವನ್ನು ಅಷ್ಟೇ ನಾವು ನೋಡಿದ್ರೂ ಕೂಡ ನಮ್ಮಲ್ಲಿ ಪ್ರತಿ ವರ್ಷ 1 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು NEET ಪರೀಕ್ಷೆ ಬರೀತಾರೆ. ಆ ಪೈಕಿ 63% ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ನಿಗದಿತ ಅಂಕಗಳನ್ನು ಗಳಿಸಿಕೊಂಡು ಕೌನ್ಸಿಲಿಂಗ್ ವರೆಗೆ ಬರ್ತಾರೆ. ಅಂದ್ರೆ ಅಂದಾಜು 63,000 ಮಕ್ಕಳು NEET ಪರೀಕ್ಷೆಯಲ್ಲಿ ನಿಗದಿಗೊಳಿಸಿದ ಅಂಕಗಳನ್ನು ಪಡೀತಾರೆ. ಆದರೆ ಕರ್ನಾಟಕದಲ್ಲಿರುವ ಒಟ್ಟು ಮೆಡಿಕಲ್ ಸೀಟುಗಳ ಸಂಖ್ಯೆ ಕರ್ನಾಟಕದ ಒಟ್ಟು ಎಲಿಜಿಬಲ್ ಕ್ಯಾಂಡಿಡೇಟ್ಗಳ ಸಂಖ್ಯೆಯ 10% ಮಾತ್ರ. ನಮ್ಮಲ್ಲಿರೋದು 6,995 MBBS ಸೀಟುಗಳು. ಇವುಗಳಿಗೆ ಕರ್ನಾಟಕದ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ದೇಶದ ಹೊರ ರಾಜ್ಯಗಳ ವಿದ್ಯಾರ್ಥಿಗಳು ಕೂಡ ಕಾಂಪೀಟ್ ಮಾಡ್ತಾರೆ. ಅಲ್ಲಿ ಮತ್ತೆ ಬೇರೆ ಬೇರೆ ಮಾನದಂಡಗಳೂ ಇರುತ್ತವೆ. ಯಾರಿಗೆ ಮತ್ತು ಎಷ್ಟು ಜನಕ್ಕೆ ಈ ಸೀಟುಗಳು ಸಿಗಬೇಕು ಹೇಳಿ?
ಇಲ್ಲಿ ಮೆಡಿಕಲ್ ಸೀಟ್ ಸ್ಪರ್ಧಾತ್ಮಕವಾಗಿ ಸಿಗಲಿಲ್ಲ ಅಂದ್ರೆ ಕೋಟ್ಯಂತರ ರೂಪಾಯಿ ಕೊಟ್ಟು ಅದನ್ನು ಖರೀದಿ ಮಾಡಬೇಕು. ಯಾರಿಗೆ ಆ ಶಕ್ತಿ ಇರುತ್ತೆ ಅವರು ಖರೀದಿ ಮಾಡ್ಕೊಳ್ತಾರೆ. ಡೀಮ್ಡ್ ಯೂನಿವರ್ಸಿಟಿಗಳಲ್ಲಿ ಮೆಡಿಕಲ್ ಸೀಟ್ ಗಿಟ್ಟಿಸ್ಕೊಳ್ತಾರೆ, ಅಲ್ಲಿ ಓದ್ತಾರೆ. ಆದ್ರೆ ಆ ಶಕ್ತಿ ಇಲ್ಲದವರು, ತಮ್ಮ ಮಕ್ಕಳನ್ನ ಮೆಡಿಕಲ್ ಮಾಡಿಸಲೇಬೇಕು ಅಂತ ಬಯಸುವ ಪೋಷಕರು ವಿದೇಶಗಳ ಕಡೆಗೆ ಅನಿವಾರ್ಯವಾಗಿ ಮುಖ ಮಾಡ್ತಾರೆ. ಗೆಳೆಯರೆ, ಇಲ್ಲಿ ಕೂಡ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗ್ತಾ ಇರೋ ಚರ್ಚೆಗಳಲ್ಲಿ ಬಡವರ ಮಕ್ಕಳು ವಿದೇಶಗಳಿಗೆ ಹೇಗೆ ಹೋಗ್ತಾರೆ, ವಿದೇಶಗಳಿಗೆ ಮಕ್ಕಳನ್ನು ಕಳಿಸೋರು ಬಡವರು ಹೇಗಾಗ್ತಾರೆ, ಈ ಥರದ ಪೋಸ್ಟ್ಗಳು ಕಾಣಿಸ್ಕೊಳ್ತಾ ಇವೆ. ಇಲ್ಲಿ ಶ್ರೀಮಂತ ರಾಜಕಾರಣಿಗಳು, ಉದ್ಯಮಿಗಳು, ಅಧಿಕಾರಿ ವರ್ಗ ಇವರೆಲ್ಲ ತಮ್ಮ ಮಕ್ಕಳನ್ನು ಓದೋದಕ್ಕೆ ಅಮೆರಿಕಾಗೋ, ಇಂಗ್ಲೆಂಡ್ಗೋ, ಆಸ್ಟ್ರೇಲಿಯಾಗೋ ಕಳುಹಿಸ್ಬಿಡ್ತಾರೆ. ಆದರೆ ಮಧ್ಯಮ ವರ್ಗ ಇದೆಯಲ್ಲ, ಅವರಿಗೆ ಅದು ಏಟ್ಕೋದಿಲ್ಲ. ಭಾರತದಲ್ಲಿ ಅವರಿಗೆ ಸೀಟ್ ಸಿಗೋದಿಲ್ಲ, ಅಮೆರಿಕ, ಇಂಗ್ಲೆಂಡ್ಗಳು ಏಟ್ಕೋದಿಲ್ಲ. ಅವರು ಕಡಿಮೆ ಬೆಲೆಯಲ್ಲಿ ಶಿಕ್ಷಣವನ್ನು ಕೊಡುವ ಅಭಿವೃದ್ಧಿಶೀಲ ದೇಶಗಳಿಗೆ ತಮ್ಮ ಮಕ್ಕಳನ್ನು ಕಳುಹಿಸ್ತಾರೆ. ಅದಕ್ಕಾಗಿ ಬ್ಯಾಂಕ್ಗಳಿಂದ ಸಾಲ ಮಾಡ್ತಾರೆ. ಈ education ಲೋನ್ ಅನ್ನೋದು ಕೂಡ ಎಲ್ಲರಿಗೂ ಸಿಗೋದಿಲ್ಲ. ಅಂಥವರು ತಮ್ಮ ಆಸ್ತಿಪಾಸ್ತಿಗಳನ್ನು ಅಡ ಇಟ್ಟು ಲೋನ್ ತಗೋತಾರೆ. ಏನೋ ಮಗನಿಗೋ ಮಗಳಿಗೋ ಒಂದು ಭವಿಷ್ಯ ರೂಪಿಸ್ಬಿಟ್ರೆ ಆಮೇಲೆ ಅವರು ದುಡ್ಕೊಂಡು ತಮ್ಮ ಬದುಕುಗಳನ್ನು ತಾವು ಕಟ್ಕೊಳ್ತಾರೆ ಅನ್ನೋ ನಂಬಿಕೆ. ಅಂಥವರೇ ಮಕ್ಕಳನ್ನ ukrain ಸೇರಿದ ಹಾಗೆ ನಮ್ಮ ಅಕ್ಕಪಕ್ಕದ ಕಡಿಮೆ ಬೆಲೆಯಲ್ಲಿ ಶಿಕ್ಷಣ ಸಿಗುವ ದೇಶಗಳಿಗೆ ವೈದ್ಯಕೀಯ ಶಿಕ್ಷಣಕ್ಕಾಗಿ ಕಳುಹಿಸ್ತಾ ಇರೋದು. ಇನ್ನು ukrain ಇದೆಯಲ್ಲ, ಅಲ್ಲಿ ಭಾರತದ ಸುಮಾರು 20,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ವೈದ್ಯಕೀಯ ಶಿಕ್ಷಣಕ್ಕೆ ಅಲ್ಲಿ ಒಂದು ವರ್ಷಕ್ಕೆ ಸುಮಾರು 4ರಿಂದ 5 ಲಕ್ಷ ರೂಪಾಯಿಗಳಷ್ಟು ಖರ್ಚಾಗತ್ತೆ. ಹಾಗೇನೆ ಪ್ರಾಕ್ಟಿಕಲ್ಸ್, ಲ್ಯಾಬ್ ಮುಂತಾದವುಗಳ ವ್ಯವಸ್ಥೆ ಕೂಡ ಅಲ್ಲಿ ತುಂಬಾ ಚೆನ್ನಾಗಿರೋದ್ರಿಂದ ಭಾರತದ ಸಾಕಷ್ಟು ವಿದ್ಯಾರ್ಥಿಗಳು ukrain ಮುಖ ಮಾಡ್ತಿದ್ದಾರೆ. ಇನ್ನು ಅಲ್ಲಿನ ಮತ್ತೊಂದು ವಿಶೇಷ ಅಂದ್ರೆ, ನಮ್ಮ ದೇಶದಲ್ಲಿ ನಡೆಯೋ NEET ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ್ರೂ ಸಾಕು, ukrain ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಮೆಡಿಕಲ್ ಸೀಟ್ ಸಿಗುತ್ತೆ. ಅಲ್ಲಿ ಬೇರೆ ಯಾವುದೇ ಎಂಟ್ರೆನ್ಸ್ ಎಕ್ಸಾಮ್ ಅನ್ನು ಬರೆಯುವ ಅವಶ್ಯಕತೆ ಇರೋದಿಲ್ಲ. ಹಾಗೇನೆ ukrain ಪ್ರತಿಷ್ಠಿತ ಬೊಕೋವಿಯನ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಸೇರಿದ ಹಾಗೆ ಎಲ್ಲ ವಿದ್ಯಾಸಂಸ್ಥೆಗಳಲ್ಲೂ ಕೂಡ ಮೆಡಿಕಲ್ ಕೌನ್ಸಿಲ್ ಆಫ್ india ದ ಪಠ್ಯಗುಣಕ್ಕೆ ಅನುಗುಣವಾಗಿ ಪಠ್ಯಕ್ರಮವನ್ನು ಅನುಸರಿಸಲಾಗ್ತಿದೆ. ಹೀಗಾಗಿ ಭಾರತದಲ್ಲಿ ಸಿಗುವಂಥದ್ದೇ ಶಿಕ್ಷಣ ಅಲ್ಲಿ ಕೂಡ ಸಿಗುತ್ತೆ. ಇನ್ನು ಮೆಡಿಕಲ್ ಹಾಗೂ ಇನ್ನಿತರ ಕಾಲೇಜುಗಳಿಗೆ ಸೇರೋದಕ್ಕೆ ಭಾರತೀಯರು ಕೇವಲ ukraine ಗೆ ಮಾತ್ರ ಹೋಗ್ತಾ ಇಲ್ಲ. ನೆಟ್ವರ್ಕ್ 18 ಮಾಡಿರೋ ವರದಿಯ ಪ್ರಕಾರ ವಿಶ್ವದ ನಾನಾ ದೇಶಗಳಲ್ಲಿ ಭಾರತದ ಸುಮಾರು 7 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಕೂಡ ಇಲ್ಲಿಗಿಂತಲೂ ಅತ್ಯುತ್ತಮವಾದ ಶಿಕ್ಷಣವನ್ನು ಪಡೆಯುವ ಕನಸು ಹೊತ್ತು ವಿದೇಶಗಳಿಗೆ ಹಾರಿದ್ದಾರೆ. ಅದರಲ್ಲೂ ಈ 7 ಲಕ್ಷ ಜನರಲ್ಲಿ ಬಹುತೇಕರು ಅಮೆರಿಕ, ಬ್ರಿಟನ್, ಕೆನಡಾ ಹಾಗೂ ಆಸ್ಟ್ರೇಲಿಯಾಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದನ್ನು ಬಿಟ್ಟರೆ ಮತ್ತೊಂದಷ್ಟು ಜನ China, Russia, Ukraine, Kyrgyzstan, Georgia, Nepal, Bangladesh, Philippines, Kazakhstan, Armenia ಅಷ್ಟೇ ಅಲ್ಲ, ಕೆಲ ವಿದ್ಯಾರ್ಥಿಗಳು ಯಮನ್, ಜಾಂಬಿಯಾ, ಸುಡಾನ್, ತಾಂಜೇನಿಯಾಗಳಿಂದ ಕೂಡ ವೈದ್ಯಕೀಯ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಈ ಯಾವುದೇ ದೇಶದಲ್ಲಿ ಕೂಡ ವಿದ್ಯಾರ್ಥಿಗಳು ಪಡೆಯುವ ವೈದ್ಯಕೀಯ ಪದವಿಯನ್ನ ಭಾರತದಲ್ಲಿ ಪುರಸ್ಕರಿಸಲಾಗುತ್ತೆ. ಆದರೆ ಆ ವಿದ್ಯಾರ್ಥಿಗಳಲ್ಲಿ ಪ್ರಾಕ್ಟೀಸ್ ಶುರು ಮಾಡೋದಕ್ಕೆ ಒಂದು ಅರ್ಹತಾ ಪರೀಕ್ಷೆಯನ್ನು ಬರೀಬೇಕಾಗತ್ತೆ. ಅದೇ ಫಾರಿನ್ ಮೆಡಿಕಲ್ ಗ್ರಾಜ್ಯುಯೇಟ್ ಎಕ್ಸಾಮ್. ಇದೊಂಥರ ಮತ್ತೊಂದು NEET ಪರೀಕ್ಷೆ. ಈ ಎಕ್ಸಾಮ್ ಅಲ್ಲಿ ಉತ್ತೀರ್ಣರಾದರೆ ಮಾತ್ರ ಭಾರತದಲ್ಲಿ ವೈದ್ಯಕೀಯ ಪದವಿ ಪಡೆದವರ ಥರಾನೇ ವಿದೇಶದಲ್ಲಿ ಓದಿ ಬಂದವರು ಇಲ್ಲಿ ವೈದ್ಯ ವೃತ್ತಿಯನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ನ್ಯಾಷನಲ್ ಬೋರ್ಡ್ ಆಫ್ ಎಕ್ಸಾಮಿನೇಷನ್ ವರ್ಷಕ್ಕೆ 2 ಬಾರಿ ಈ ಪರೀಕ್ಷೆಯನ್ನು ನಡೆಸುತ್ತೆ. ಜೂನ್ ಮತ್ತು ಡಿಸೆಂಬರ್ ಅಲ್ಲಿ ಈ ಪರೀಕ್ಷೆಗಳು ನಡೀತಾ ಇದ್ದು, ವಿದೇಶದಲ್ಲಿ ಓದಿ ಬಂದವರು ಈ FMGE exam ಅನ್ನು ಬರೆದು ಉತ್ತೀರ್ಣರಾದ ನಂತರ ಇಲ್ಲಿ ಪ್ರಾಕ್ಟೀಸ್ ಅನ್ನು ಮಾಡಬೇಕು. ವಿಪರ್ಯಾಸ ಅಂದ್ರೆ ವಿದೇಶದಲ್ಲಿ ಓದಿ ಬಂದ 14% ರಿಂದ 15% ವಿದ್ಯಾರ್ಥಿಗಳು ಮಾತ್ರ ಈ ಪರೀಕ್ಷೆಯಲ್ಲಿ ತೇರ್ಗಡೆ ಆಗ್ತಾರೆ ಅಂತ ಸಾಕಷ್ಟು ವರದಿಗಳು ಹೇಳ್ತಾ ಇವೆ. 2015 ಮತ್ತು 18ರ ನಡುವೆ ನಡೆದಿರುವ FMGE ಎಕ್ಸಾಮ್ನಲ್ಲಿ 61,418 ಮಂದಿ ಪರೀಕ್ಷೆಗಳನ್ನು ಬರೆದ್ರೆ ಆ ಪೈಕಿ ಪಾಸಾದವರು 8,731 ಮಂದಿ ಮಾತ್ರ. ಅಂದ್ರೆ ಕೇವಲ 14.22%ನಷ್ಟು ವಿದ್ಯಾರ್ಥಿಗಳು ಮಾತ್ರ ಈ ಪರೀಕ್ಷೆಯನ್ನ ಯಶಸ್ವಿಯಾಗಿ ಪೂರೈಸಿ ವೈದ್ಯ ವೃತ್ತಿಯನ್ನ ಭಾರತದಲ್ಲಿ ಆರಂಭ ಮಾಡಿದ್ದಾರೆ. ವಿಚಿತ್ರ ಏನು ಗೊತ್ತಾ? ನ್ಯಾಷನಲ್ ಎಕ್ಸಾಮ್ ಬೋರ್ಡ್ ಕೊಟ್ಟಿರೋ ಮಾಹಿತಿಯಂತೆ ಈ FMGE ಪರೀಕ್ಷೆಯಲ್ಲಿ ಅತಿ ಹೆಚ್ಚು ತೇರ್ಗಡೆ ಹೊಂದುತ್ತಾ ಇರೋ ವಿದ್ಯಾರ್ಥಿಗಳು ಬಾಂಗ್ಲಾದೇಶ ಮತ್ತು ಫಿಲಿಪೈನ್ಸ್ ಅಲ್ಲಿ ಓದಿ ಬರ್ತಾ ಇರೋರು. ಇದು ಅಚ್ಚರಿ ಅನ್ಸಿದ್ರು ನಿಜ. ಇಲ್ಲೊಂದು ಅಂಕಿ ಅಂಶಗಳನ್ನ ನಿಮಗೆ ಕೊಡ್ತಾ ಇದ್ದೀನಿ, ಇದನ್ನು ಸ್ವಲ್ಪ ಗಮನ ಇಟ್ಟು ನೋಡಿ. ಇದು FMGE 2015-18ರ ನಡುವೆ ನಡೆಸಿದ ಪರೀಕ್ಷೆಯ ವಿವರ. ಇಲ್ಲಿ ಚೀನಾದಲ್ಲಿ ಓದಿ ಬಂದ 20,019 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದ್ರು. ಆ ಪೈಕಿ ಪಾಸಾದವರು 2,363 ಮಂದಿ ಮಾತ್ರ. ಅಂದ್ರೆ 11.8% ಮಾತ್ರ ಇಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಹಾಗೆ ರಷ್ಯಾದಲ್ಲಿ ಓದಿ ಬಂದವರ ಪೈಕಿ 12.9, ukrain ಓದಿ ಬಂದವರ ಪೈಕಿ 15.06, ಜಾರ್ಜಿಯಾದಲ್ಲಿ ವಿದ್ಯಾಭ್ಯಾಸ ಪಡೆದವರ ಪೈಕಿ 20.69% ಮಂದಿ, ಆರ್ಮೇನಿಯಾದಲ್ಲಿ ಮೆಡಿಸನ್ ಓದಿ ಬಂದ ವಿದ್ಯಾರ್ಥಿಗಳ ಪೈಕಿ 21.6% ಮಂದಿ ಪಾಸಾದರೆ, ಫಿಲಿಪೈನ್ಸ್ ಅಲ್ಲಿ ಪದವಿ ಪಡೆದಿರೋ ವಿದ್ಯಾರ್ಥಿಗಳ ಪೈಕಿ 25% ಮಂದಿ ಹಾಗೂ ಬಾಂಗ್ಲಾದಲ್ಲಿ ಪದವಿ ಪಡೆದವರ ಪೈಕಿ 27% ಮಂದಿ ಭಾರತದಲ್ಲಿ ನಡೆಸುವ FMGE ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿದ್ದಾರೆ. ಅಂದ್ರೆ ukrain, russia ಹಾಗೂ ಇನ್ನಿತರ ಯುರೋಪಿಯನ್ ರಾಷ್ಟ್ರಗಳಿಗಿಂತಲೂ ಕೂಡ ಬಾಂಗ್ಲಾದೇಶ ಮತ್ತು ಫಿಲಿಪೈನ್ಸ್ಗಳಲ್ಲಿ ಓದಿ ಬಂದ ವಿದ್ಯಾರ್ಥಿಗಳೇ FMGE ಪರೀಕ್ಷೆಗಳಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಪಾಸ್ ಆಗ್ತಿದ್ದಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಏನೇ ಆದರೂ ವಿದೇಶದಲ್ಲಿ ಓದಿ ಬಂದ ವಿದ್ಯಾರ್ಥಿಗಳು ಭಾರತದಲ್ಲಿ ಮತ್ತೊಂದು ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಪಾಸ್ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಇನ್ನು ಕೇಂದ್ರ ಸರ್ಕಾರ ಈಗ ಈ ಪರೀಕ್ಷೆಯನ್ನು ಮುಂದಿನ ಹಂತಕ್ಕೆ ತಗೊಂಡು ಹೋಗೋದಕ್ಕೆ ನಿರ್ಧಾರ ಮಾಡ್ತಾ ಇದೆ. ಅದು ಮುಂದಿನ ವರ್ಷದಿಂದ ಅಂದ್ರೆ 2022ರ ಡಿಸೆಂಬರ್ನಿಂದ ಜಾರಿಗೆ ಬರಬಹುದು ಅನ್ನೋ ನಿರೀಕ್ಷೆ ಇದೆ. ಈ ಪರೀಕ್ಷೆಯನ್ನ MCI ಅಂದ್ರೆ ಮೆಡಿಕಲ್ ಕೌನ್ಸಿಲ್ ಆಫ್ india ನಡೆಸುತ್ತೆ. ಅಲ್ಲಿ ವಿದ್ಯಾರ್ಥಿಗಳಲ್ಲಿನ ಸಾಮಾನ್ಯ ಜ್ಞಾನ, ಫ್ಯಾಕ್ಚುಯಲ್ ಕಾನ್ಸೆಪ್ಟ್, ಕಾಮನ್ ಅಪ್ರೋಚ್ ಹಾಗೇನೆ ಪೇಷಂಟ್ಗಳನ್ನ ಕನ್ಸಲ್ಟ್ ಮಾಡೋ ರೀತಿಯ ಬಗ್ಗೆ ಕೂಡ ಪರೀಕ್ಷೆಗಳು ನಡೆಯುತ್ತವೆ. ಹೀಗಾಗಿನೇ ಇನ್ನು ಮುಂದಿನ ಎಂಟ್ರೆನ್ಸ್ ಪರೀಕ್ಷೆ ಮತ್ತಷ್ಟು ಕಠಿಣವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಈ ಪರೀಕ್ಷೆಯನ್ನ ಕೇವಲ ವಿದೇಶಿ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಭಾರತದಲ್ಲಿ MBBS ಪದವಿ ಪಡೆಯುವ ವಿದ್ಯಾರ್ಥಿಗಳಿಗೆ ಕೂಡ ಮತ್ತೊಂದು ಸುತ್ತಿನ ಅರ್ಹತಾ ಪರೀಕ್ಷೆಯನ್ನ ನಡೆಸಿದ ನಂತರವೇ ಇಲ್ಲಿ ಪ್ರಾಕ್ಟೀಸ್ಗೆ ಅವಕಾಶವನ್ನ ಕೊಡಲಾಗತ್ತೆ ಅಂತ ಹೇಳ್ತಾ ಇದ್ದು, ಈ ಪರೀಕ್ಷೆಗಳಲ್ಲಿ ಅದಿನ್ನೆಷ್ಟು ಜನ ಪಾಸ್ ಮಾಡಿ ಡಾಕ್ಟರ್ಗಳಾಗ್ತಾರೆ, ಮತ್ತಿನ್ನೆಷ್ಟು ಮಂದಿ ನಪಾಸ್ ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಗೆಳೆಯರೆ, ಇಲ್ಲಿ ವಿದ್ಯಾರ್ಥಿಗಳು ಹೊರದೇಶಕ್ಕೆ ಹೋಗಿ ಪದವಿಯನ್ನ ಪಡೆದು ಬರ್ತಿರೋ ಬಗ್ಗೆ ಭಿನ್ನಾಭಿಪ್ರಾಯಗಳು ಸಾಕಷ್ಟಿವೆ. ಇವರು ಇಲ್ಲೇ ಓದಬಹುದಲ್ವಾ ಅನ್ನೋ ಮಾತುಗಳು ಕೂಡ ಸಾಕಷ್ಟು ಕೇಳಿ ಬರ್ತವೆ. ಆದರೆ ಅವರವರ ಕಷ್ಟಗಳು ಅವರವರಿಗೆ ಗೊತ್ತಿರುತ್ತೆ. ವಿದ್ಯಾರ್ಥಿಯ ಟ್ಯಾಲೆಂಟ್ಗಿಂತಲೂ ನಮ್ಮಲ್ಲಿ ಬೇರೆ ಬೇರೆ ಮಾನದಂಡಗಳು ಸಾಕಷ್ಟು ಕೌಂಟ್ ಆಗೋದ್ರಿಂದ ಇಲ್ಲಿ ಇಂಥ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತಾ ಇವೆ ಅನ್ನೋದು ಸುಳ್ಳಲ್ಲ. ಅದರಲ್ಲೂ ಭಾಷಾ ವೈವಿಧ್ಯತೆ ಇರುವ ಭಾರತದಂಥ ದೇಶದಲ್ಲಿ ಏಕರೀತಿಯ ಪರೀಕ್ಷೆಗಳನ್ನು ನಡೆಸೋದು, ಅದರಲ್ಲೂ ಭಾಷೆಯ ಆಯ್ಕೆಯನ್ನು ಕೊಡದೇ ಇರೋದು, ಇವೆಲ್ಲ ನಮ್ಮನ್ನ ಸಮಸ್ಯೆಗೆ ದೂಡುತ್ತವೆ, ಹೊರ ರಾಜ್ಯದವರಿಗೆ ಹೆಚ್ಚಿನ ಅವಕಾಶಗಳನ್ನು ಒದಗಿಸಿಕೊಡುತ್ತವೆ. ಸಹಜನೇ ಅಲ್ವಾ? ಮೆಡಿಕಲ್ ಕಾಲೇಜುಗಳು ಹೆಚ್ಚಾಗಿರೋ ರಾಜ್ಯಗಳ ವಿದ್ಯಾರ್ಥಿಗಳಿಗೆ ಅವರದ್ದೇ ರಾಜ್ಯದಲ್ಲಿ ಮೆಡಿಕಲ್ ಕಾಲೇಜುಗಳಲ್ಲಿ ಸೀಟ್ ಸಿಗೋದಿಲ್ಲ ಅನ್ನೋದು ಒಂಥರ ಬೇಸರದ ಸಂಗತಿ. ಇದು ಸರಿ ಹೋಗಬೇಕು ಅಂದ್ರೆ ಮೆಡಿಕಲ್ ಕಾಲೇಜುಗಳ ಸಂಖ್ಯೆ ಹೆಚ್ಚಾಗಬೇಕು, ಮೆಡಿಕಲ್ ಸೀಟ್ಗಳನ್ನು ಹೆಚ್ಚು ಮಾಡಬೇಕು. ಒಂದೇ ಪರೀಕ್ಷೆ ಮಾಡ್ತೀರಿ ಅಂದ್ರೆ ಮಾಡಿ, ಅದನ್ನು ಎಲ್ಲ ಭಾಷೆಗಳಲ್ಲೂ ಮಾಡಿ ಅಥವಾ ಒಂದೇ ಭಾಷೆಯಲ್ಲಿ ಮಾಡಿ. ಉತ್ತರದವರು ಹಿಂದಿಲಿ ಬರೀಬಹುದು, ದಕ್ಷಿಣದವರು ಅವ್ರ ಭಾಷೆಯಲ್ಲಿ ಬರೆಯೋ ಹಾಗಿಲ್ಲ ಅಂದ್ರೆ ಭಾಷಾ ತಾರತಮ್ಯ ಮಾಡಿದ ಹಾಗಾಗತ್ತೆ. ಇನ್ನು ಮೆಡಿಕಲ್ ಕಾಲೇಜುಗಳ ಡೊನೇಷನ್ ವಿಷಯ, ಅದರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಮೆಡಿಕಲ್ ಕಾಲೇಜ್ ಅಲ್ಲ, ನಮ್ಮಲ್ಲಿ LKGಗೆ ಲಕ್ಷಾಂತರ ರೂಪಾಯಿ ಡೊನೇಷನ್ ತಗೊಳ್ಳೋ ಪರಿಸ್ಥಿತಿ ಇದೆ. ಶಿಕ್ಷಣ ಅನ್ನೋದು ಸಾಂವಿಧಾನಿಕ ಹಕ್ಕು ಅನ್ನೋದನ್ನ ನಾವು ಕೇಳಿದೀವಿ, ಆದ್ರೆ ಅದು ಎಲ್ಲರಿಗೂ ಒಂದೇ ತರ ಸಿಗ್ತಾ ಇದೆಯಾ? ನಗರದ ಮಕ್ಕಳಿಗೆ ಸಿಗೋ ಶಿಕ್ಷಣ ಹಳ್ಳಿ ಮಕ್ಕಳಿಗೆ ಸಿಗೋದಿಲ್ಲ, ಶ್ರೀಮಂತರಿಗೆ ಇಟ್ಕೋ ಶಿಕ್ಷಣ ಬಡವರ ಮಕ್ಕಳಿಗೆ ಸಿಗೋದಿಲ್ಲ. ಹೀಗಾದಾಗ ಸಾಂವಿಧಾನಿಕ ಹಕ್ಕು ಅನ್ನಿಸಿಕೊಳ್ಳುವ ಶಿಕ್ಷಣ ಏಕರೂಪವಾಗಿ ಎಲ್ಲರಿಗೂ ಸಿಗೋ ಹಾಗಾಗೋದಿಲ್ಲ. ಇಲ್ಲಿ ನಮಗೆ ಬೇಕಿರೋದು ನಿಮ್ಮ ಒಂದೆರಡು ಬಿಟ್ಟಿ ಸೀಟುಗಳ ಭಿಕ್ಷೆ ಅಲ್ಲ, ಗ್ರಾಮೀಣ ಕೃಪಾಂಕದ ಹೆಸರಿನ ಯಾರದ್ದೋ ಕೃಪೆ ಅಲ್ಲ.
RTE ಹೆಸರಿನ
ಶಿಕ್ಷಣ ಅನ್ನೋದು ನಮ್ಮ ಹಕ್ಕು ಮತ್ತು ಎಲ್ಲ ಕಡೆಗಳಲ್ಲೂ ಸಮಾನವಾದ ಶಿಕ್ಷಣ ಸಿಗುವ ಹಾಗಾಗಬೇಕು. ನಾನು ನಗರಗಳ ಶಿಕ್ಷಣವನ್ನು ಗ್ರಾಮೀಣ ಮಟ್ಟದ ಶಿಕ್ಷಣಕ್ಕೆ ಇಳಿಸಿ ಅಲ್ಲಿನ ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನು ಮುಚ್ಚಿಸಿ ಬಿಡಿ ಅಂತ ಹೇಳೋದಿಲ್ಲ. ಆದರೆ ಹಳ್ಳಿಗಳಲ್ಲಿನ ಸರ್ಕಾರಿ ಶಾಲೆಗಳ ಶಿಕ್ಷಣ ಮಟ್ಟವನ್ನು ಸುಧಾರಣೆ ಮಾಡಿ ಅಲ್ಲೂ ಕೂಡ ಮಕ್ಕಳಿಗೆ ಇಂಗ್ಲಿಷ್ ಕಲಿಸಿ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳ ಭಾಷಾ ಜ್ಞಾನವನ್ನ, ನೈಪುಣ್ಯತೆಯನ್ನ ವೃದ್ಧಿ ಮಾಡಿ, ಆಗ ಮಾತ್ರ ಸ್ಪರ್ಧಾತ್ಮಕವಾಗಿ ಅವರನ್ನು ತಯಾರು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಶಿಕ್ಷಣ ಅನ್ನೋ ಸಾಂವಿಧಾನಿಕ ಹಕ್ಕನ್ನ ಎಲ್ಲರಿಗೂ ಸಮಾನವಾಗಿ ಹಂಚಿದ ಹಾಗಾಗತ್ತೆ. ಇನ್ನು ಸಂವಿಧಾನದ ಬಗ್ಗೆ, ನಮ್ಮ ಹಕ್ಕುಗಳ ಬಗ್ಗೆ ಮಾತಾಡೋರು ಯಾರೂ ಕೂಡ ಈ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಅನ್ನೋದು ಅರ್ಥವಾಗದೆ ಉಳಿದಿರೋ ಪ್ರಶ್ನೆ. ನಮಗೆ ಅದು ಬೇಡ ಇದು ಬೇಡ ಅಂತ ಹೇಳೋದಲ್ಲ, ಏನು ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಗಟ್ಟಿದನಿಯಲ್ಲಿ ಹೇಳೋ ಪ್ರಯತ್ನ ನಡಿಬೇಕು. ನಮಗೆ NEET ಪರೀಕ್ಷೆಗಳು ಬೇಡ ಅನ್ನೋದಕ್ಕಿಂತ ಮೆಡಿಕಲ್ ಕಾಲೇಜುಗಳನ್ನು ಹೆಚ್ಚು ಮಾಡಿ, ಡೊನೇಷನ್ ಹಾವಳಿಗೆ ಕಡಿವಾಣ ಹಾಕಿ, ಪ್ರಾದೇಶಿಕ ಭಾಷೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಅವಕಾಶವನ್ನು ಕಲ್ಪಿಸಿಕೊಡಿ. ನಮ್ಮ ಗ್ರಾಮೀಣ ಶಿಕ್ಷಣ ವ್ಯವಸ್ಥೆಯನ್ನ ಇನ್ನಷ್ಟು ಪರಿಣಾಮಕಾರಿಯನ್ನಾಗಿ ಮಾಡಿ, ಉತ್ತರ ಭಾರತದಲ್ಲೂ ಒಂದಷ್ಟು ಮೆಡಿಕಲ್ ಕಾಲೇಜುಗಳನ್ನು ಶುರು ಮಾಡಿ, ಅಲ್ಲಿನವರು ಅಲ್ಲೇ ಸೀಟುಗಳನ್ನು ಪಡ್ಕೊಳ್ಳೋ ಹಾಗೆ ಮಾಡಿ, ಒಟ್ಟಾರೆ ಭಾರತದ ಶಿಕ್ಷಣ ಪದ್ಧತಿಯನ್ನ ಮತ್ತಷ್ಟು ಅಭಿವೃದ್ಧಿಗೊಳಿಸಿ. ಬೇಡಿಕೆಗಳು ಹೀಗಿದ್ರೆ ಚಂದ, ಇದಕ್ಕಾಗಿ ಹೋರಾಟಗಳು ನಡಿಬೇಕು. ಏನಂತೀರಿ? ಇದು ಗೆಳೆಯರೆ, ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇರೋ ವೈದ್ಯಕೀಯ ಶಿಕ್ಷಣ ಹಾಗೂ ಹೊರದೇಶಗಳಿಗೆ ಹೋಗಿ ಪದವಿ ಪಡೆದು ಬರ್ತಾ ಇರೋ ವಿದ್ಯಾರ್ಥಿಗಳ ಕಥೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.